ಪುರುಷನು ಇಂತಹ ಮಹಿಳೆಯರನ್ನು ಹೆಚ್ಚು ಇಷ್ಟಪಡುತ್ತಾನೆ. ಪುರುಷನು ಯಾವಾಗಲೂ ಮಹಿಳೆಯ ಸೌಂದರ್ಯಕ್ಕೆ, ಆತಳ ದೇಹದ ಅಂಗಗಳಿಗೆ ಆಕರ್ಷಿತನಾಗುತ್ತಾನೆ. ಅದರಲ್ಲೂ ಪುರುಷರು ಅಂತಹ ಮಹಿಳೆಯರನ್ನು ಬಿಡಲು ಸಿದ್ಧರಿರುವುದಿಲ್ಲ. ಪುರುಷನು ಇತರ ಮಹಿಳೆಯರಿಗಿಂತ ದೇಹದ ಬಣ್ಣ ಬಿಳಿಯಾಗಿರುವ ಮಹಿಳೆಯರನ್ನು ಹೆಚ್ಚಾಗಿ ಇಷ್ಟಪಡುತ್ತಾನೆ. ಆದ್ದರಿಂದ ಪುರುಷರು ಕಪ್ಪು ಮಹಿಳೆಯರಿಗಿಂತ ಬಿಳಿ ಮಹಿಳೆಯರನ್ನು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಪುರುಷನು ದೊಡ್ಡ ಸ್ತನಗಳನ್ನು ಹೊಂದಿರುವ ಮಹಿಳೆಯರನ್ನು ಇಷ್ಟಪಡಲು ಇದು ಒಂದು ದೊಡ್ಡ ಕಾರಣವಾಗಿದೆ. ಮಹಿಳೆಯ ದೇಹದ ಈ ಭಾಗವು ಪುರುಷನಿಗೆ ತುಂಬಾನೇ ಆಕರ್ಷಿಸುತ್ತದೆ. ಆದ್ದರಿಂದ ಪುರುಷನು ಅಂತಹ ಮಹಿಳೆಯರನ್ನು ಹೆಚ್ಚು ಇಷ್ಟಪಡುತ್ತಾನೆ. ಇತರ ಬಟ್ಟೆಗಳಿಗೆ ಹೋಲಿಸಿದರೆ ಪುರುಷನು ಸೀರೆಯಲ್ಲಿ ಧರಿಸುವ ಮಹಿಳೆಯನ್ನ ಬೇಗನೆ ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾನೆ. ಇದು ಪುರುಷನನ್ನು ತುಂಬ ಆಕರ್ಷಿಸುತ್ತದೆ. ಹಾಗಾಗಿ ಮಹಿಳೆಯರು ಹೀಗೆ ಮಾಡುವುದರಿಂದ ಪುರುಷರಿಗೆ ಹತ್ತಿರವಾಗಬಹುದು. ಸಮಯಕ್ಕೆ ಸರಿಯಾಗಿ ಸ್ನಾನ ಮಾಡಿಕೊಳ್ಳದೆ ಶುಚಿಯಾಗಿಲ್ಲದೆ ಇರುವ ಮಹಿಳೆಯರನ್ನು ಆ ಪುರುಷನು ಹತ್ತಿರಕ್ಕೂ ಸೇರಿಸುವುದಿಲ್ಲ. ಗಂಡನ ಬಳಿಗೆ ಬರುವಾಗ ಸುವಾಸನೆ ಬೀರುತ್ತಿದ್ದರೆ ಅಂತಹ ಮಹಿಳೆಯೊಂದಿಗೆ ಪುರುಷ ಹೆಚ್ಚು ಸಮಯ ಕಳೆಯಲು ಇಷ್ಟಪಡುತ್ತಾನೆ. ಪುರುಷನು ಇಂತಹ ಮಹಿಳೆಯರನ್ನು ಹೆಚ್ಚು ಇಷ್ಟಪಡುತ್ತಾನೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡುವವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ಬರುತ್ತೆ. Thank you.